ಭಯವನ್ನು ನಿರ್ನಾಮ ಮಾಡುವುದಕ್ಕೆ, ಯಾವುದನ್ನ? ಭಯವನ್ನು, ಭಯವನ್ನ ನಿರ್ನಾಮ ಮಾಡುವುದಕ್ಕೆ one four eight nine eight seven two five six ಅಲ್ಲ, ಹದಿನಾಲ್ಕು ಎಂಟುನೂರ ತೊಂಬತ್ತೆಂಟು ಏಳು ಸಾವಿರದ ಇನ್ನೂರ ಐವತ್ತಾರು. ನೆಕ್ಸ್ಟ್ ಇಂಗ್ಲಿಷ್ನಲ್ಲಿ fourteen eight hundred ninety eight seven thousand two hundred fifty six. Done, ಕರೆಕ್ಟಾ? Fourteen nine eight nine seven two five six. Done. ಇದನ್ನ ಎಂಥದೇ ಭಯ ಇರಲಿ, ಪ್ರಾಕ್ಟಿಕಲ್ ಮಾಡಿ ನೋಡಿ. ಭಯ ಇರ್ತಾ ಇರುತ್ತೆ ಕೆಲವರಿಗೆ, ಆ ರಾತ್ರಿ ಆದ್ರೆ ಎಲ್ಲ ಹೋದ್ರೆ ಭಯ ಆಗ್ತಾ ಇರುತ್ತೆ ಅಂತ ಬರ್ಕೊಂಡು ಪ್ರಾಕ್ಟಿಕಲ್ ಮಾಡಿ ರಕ್ಷಣೆ ರಕ್ಷಣೆ ಸಿಗುತ್ತೆ. ಅವನು ಹೀಲಿಂಗ್ ಕೋಡ್ಗಳು ಆದ್ಮೇಲೆ, ಹೀಲಿಂಗ್ ಕೋಡ್ಗಳು ಒಂದು ಬರ್ಕಂಡ್ ಆದ್ಮೇಲೆ ನೆಕ್ಸ್ಟ್ ಬರ್ಕೊಳ್ಳಿ ನಮಗೆ. ಎಸ್ ಹ್ಮ್.